ಎಂಟ್ರೆನ್ಸ್ ಇದು. ಸೊ ಶೃಂಗೇರಿಲಿ ವಿಶೇಷವಾಗಿ ಏನು ಅಂತಂದ್ರೆ ಅರ್ಚನೆಗಳು ಅಥವಾ ಹೋಮ ಹವನಗಳು ಪ್ರತಿಯೊಂದು ಕೂಡ ಇಲ್ಲಿ ನಡೆಯುತ್ತೆ.
ನೀವು ಅದನ್ನ ಆನ್ಲೈನ್ ಪೇಮೆಂಟ್ ಮಾಡಿದಾಗ ಎದುರುಗಡೆ ಇರುವಂತಹ ಮಿಷನ್ ಪ್ರಿಂಟ್ ಔಟ್ ತಕ್ಕೊಳ್ಳುವಂತ.
ಇದು ಬಹಳ ಮುದ್ದಾಗಿತ್ತು. ಈ ಭಾಗದಲ್ಲಿ ಆನೆ ಎಲ್ಲೂ ಇರ್ಲಿಲ್ಲ. ಈ ಒಂದು sringeri ದೇವಸ್ಥಾನ ಮಾತ್ರ ಆನೆಗಳಿದೆ.
ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳು ಅವರ ಶಿಷ್ಯರಾಗಿರುತ್ತಾರೆ. ವಿಜಯನಗರದ ದಶಮಾನೋತ್ಸವದ ಸಂದರ್ಭದಲ್ಲಿ ಅಂದ್ರೆ 1345ರಿಂದ 1355ರವರೆಗೆ ನಿರ್ಮಿಸಿದಂತಹ ದೇವಾಲಯ ಇದಾಗಿದೆ. ಗುರು ಪರಂಪರೆಯಲ್ಲಿ ಎಂಟನೆಯವರಾದಂತಹ ನರಸಿಂಹ ಭಾರತಿ ಎಂಬ ಯೋಗ ಪಟ್ಟವನ್ನು ಪಡೆದಂತಹ ಎಂಟನೆಯವರು ಇವರಾಗಿದ್ದರಿಂದ ಅಷ್ಟಮ ನರಸಿಂಹ ಭಾರತಿಗಳು ಅಂತಾನೂ ಕರೀತಾರೆ.
ವೈಷ್ಣವರು ಮತ್ತೆ ಶೈವರು ಪ್ರತಿಯೊಬ್ಬರು ಕೂಡ ಬರ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಶೃಂಗೇರಿಗೆ ಬಹಳ ಪವಿತ್ರವಾದ ಸ್ಥಾನವಿದೆ. ಶಂಕರಾಚಾರ್ಯರು ಇಲ್ಲಿ ಬಂದಾಗ ಮೊದಲು ಏನು ಅಂದ್ರೆ ಸಾಮರಸ್ಯದ ಒಂದು ಮನೋಭಾವನೆ ಇಟ್ಕೊಂಡು ಇದ್ರು. ಅವರು ನಾಲ್ಕು ದಿಕ್ಕುಗಳಲ್ಲಿ ಏನು ಪೀಠಗಳನ್ನು ಸ್ಥಾಪನೆ ಮಾಡಿದ್ರು. ಸೊ ಆ ಸ್ಥಾಪನೆ ಮಾಡಿದಾಗ ಶೃಂಗೇರಿಯ ದಕ್ಷಿಣದಲ್ಲಿ sringeri peeth ಕೂಡ ಒಂದು. ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು chikmagalur ಜಿಲ್ಲೆಯ ಶೃಂಗೇರಿಲಿದ್ದೀವಿ. sringeri ಯಾರಿಗೆ ಗೊತ್ತಿಲ್ಲ ಹೇಳಿ, ಪ್ರತಿಯೊಬ್ಬರು sringeri ಗೊತ್ತಿದೆ. sringeri ಒಂದು ಶಕ್ತಿ ಪೀಠ, ಶಾರದಾ ಪೀಠವಾಗಿದೆ. ಇವತ್ತು ಬೃಹತ್ತಾಕಾರದ ಒಂದು ಗೋಪುರದ ಮುಂದೆ ನಾವಿದ್ದೀವಿ. sringeri ಎಂಟ್ರೆನ್ಸ್ ಇದು. ಸೊ ಶೃಂಗೇರಿಲಿ ವಿಶೇಷವಾಗಿ ಏನು ಅಂತಂದ್ರೆ ಅರ್ಚನೆಗಳು ಅಥವಾ ಹೋಮ ಹವನಗಳು ಪ್ರತಿಯೊಂದು ಕೂಡ ಇಲ್ಲಿ ನಡೆಯುತ್ತೆ. ಮತ್ತೆ ಅದಲ್ಲದೆ ಮಕ್ಕಳ ಒಂದು ಅಕ್ಷರಾಭ್ಯಾಸ ಸಹ ಇಲ್ಲಿ ನಡೆಯುತ್ತೆ. ಶಾರದಾಂಬೆ ಹತ್ರ ಅಕ್ಷರಾಭ್ಯಾಸವನ್ನ ಮಾಡಿದ್ರೆ ವಿದ್ಯಾವಂತರ ಆಗ್ತಾರೆ ಅನ್ನೋ ಒಂದು ಜನಗಳ ನಂಬಿಕೆ ಇದೆ. ಸೊ ಇದು ದೇವಸ್ಥಾನದ ಮುಂಭಾಗ. ಮುಂಭಾಗಕ್ಕೆ ಹೋದ್ರೆ ನಾವು ಹಾಗೆ ದೇವರ ರಸೀದಿಗಳನ್ನು ತಗೋಬಹುದು, ಆ ಕಡೆ ಅರ್ಚನೆಯನ್ನ ಮಾಡ್ಬೋದು. ಹಾಗೆ ಮುಂದೆ ಹೋದ್ರೆ ತುಂಗಾ ನದಿಯ ದರ್ಶನ ಮಾಡ್ಬೋದು. ಪ್ರತಿಯೊಂದು ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಕೆಲವು ವಿಶೇಷವಾಗಿ ನಾನು ಕಂಡಂತ ಕೆಲವು ದೃಶ್ಯಗಳನ್ನ, ವಾತಾವರಣ ನಿಮ್ಗೆ ತೋರಿಸ್ತೀನಿ. ನಾವು ಒಳಗಡೆ ಹೋಗಿ ಆ ದೇವಸ್ಥಾನದ ಹಲವು ವಿಷಯಗಳನ್ನ ತಿಳಿಸ್ತೀನಿ. ನಮ್ಮ ಹಳೆಯ ಸ್ನೇಹಿತರು ಮತ್ತೆ ಕೆಲವು ಪ್ರತಿಯೊಬ್ಬರು ಕೂಡ ಇಲ್ಲಿ ಇದ್ದಾರೆ. ಸೊ ಅವ್ರನ್ನೆಲ್ಲ ನಿಮ್ಗೆ ಪರಿಚಯ ಮಾಡಿಕೊಡೋ ಪ್ರಯತ್ನ ಮಾಡ್ತೀನಿ. sringeri ದೇವಸ್ಥಾನದ ಬಗ್ಗೆ ಕೆಲವೊಂದು ವಿಶೇಷಗಳನ್ನ ಅವರ ಬಾಯಿಂದ ಕೆಲವೊಂದು ಕೇಳೋಣ. ಸೊ ಬನ್ನಿ, thank you. ಒಳಗಡೆ ಹೋಗೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಶೀಘ್ರವಾಗಿ ಸೇವಾ ಟಿಕೆಟ್ ಅನ್ನು ಇಲ್ಲಿ ಪಡಿಬಹುದು. ರಶ್ ಇದ್ರೆ ನೀವು ಕೌಂಟರ್ ನಿಲ್ಲುವಂತಹ ಒಂದು ಪ್ರಮೇಯ ಬರೋದಿಲ್ಲ. ಇಲ್ಲಿ ಬಂದು ನೀವು ಇದನ್ನ ಸ್ಕ್ಯಾನ್ ಮಾಡಿದಾಗ ನಿಮ್ಮ ಮೊಬೈಲಲ್ಲಿ ಡೀಟೇಲ್ಸ್ ಬರುತ್ತೆ. ಡೀಟೇಲ್ಸ್ ಫಿಲ್ ಮಾಡಿ ನೀವು ಅದನ್ನ ಆನ್ಲೈನ್ ಪೇಮೆಂಟ್ ಮಾಡಿದಾಗ ಎದುರುಗಡೆ ಇರುವಂತಹ ಮಿಷನ್ ಪ್ರಿಂಟ್ ಔಟ್ ತಕ್ಕೊಳ್ಳುವಂತ.
ಸ್ನೇಹಿತರೆ, ಇದು ಶೃಂಗೇರಿಲಿ ಏನಿದೆ ಅಂದ್ರೆ ಬಲಭಾಗದಲ್ಲಿ ಒಂದು ರಶೀದಿ ಕೌಂಟರ್ ಅಂತಿದೆ, ಸೇವಾ ಕೌಂಟರ್ ಅಂತಿದೆ. ಈ ಕೌಂಟ್ರಲ್ಲಿ ತುಂಬಾ ಜನ ಕ್ಯೂ ನಿಂತ್ಕೊಂಡು ಬೆಳಗ್ಗೆ ಮುಂಚೆ, ಬೆಳಗ್ಗೆ ಸಾಯಂಕಾಲ ಯಾವಾಗಲೂ ಕೌಂಟ್ರಲ್ಲಿ ರಸೀದಿ ತಗೊಂಡು ಅರ್ಚನೆ ಮಾಡಿಸ್ಬಿಟ್ಟು ಅಲ್ಲಿ ಬಂದು ಪ್ರಸಾದ ತಗೊಂತಾರೆ. ಇತ್ತೀಚೆಗೆ ಏನಾಗಿದೆ ಅಂದ್ರೆ ಶೃಂಗೇರಿಯಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಒಂದು ಸೇವೆ ಕೌಂಟರ್ನ ಓಪನ್ ಮಾಡಿದ್ದಾರೆ. ಇಲ್ಲೇನು ಸ್ಕ್ಯಾನ್ ಹಾಕಿದ್ದಾರೆ, ಸ್ಕ್ಯಾನು ಬುಕ್ಕು ಪ್ರಿಂಟ್ ಅಂತಿದೆ. ಏನಂದ್ರೆ ಇದು ಸ್ಕ್ಯಾನ್ ಮಾಡಿ ನಮ್ಮ ಡೀಟೇಲ್ ಹಾಕಿದ್ರೆ ನಮಗೆ ಸೇವಾ ಕೌಂಟರ್ ಬರುತ್ತೆ. ಸೊ ಆಮೇಲೆ ನಾವು ಪೂಜೆ ಮಾಡ್ಕೋಬೇಕು. ಇಲ್ಲಿ ಕ್ಯೂ ನಿಲ್ಲೋ ಅವಶ್ಯಕತೆ ಇರಲ್ಲ. ಸೊ ಇದು ದೇವಸ್ಥಾನದ ಬಲಭಾಗದಲ್ಲಿ ಎಂಟ್ರ್ ಆದ್ರೆ ಬಲಭಾಗದಲ್ಲೇ ಕಾಣುತ್ತೆ. ಸೊ ಇದು ಸೇವಾ ಕೌಂಟ್ರು. ಯಾರಾದರೂ ನೀವು ಶೃಂಗೇರಿಗೆ ಬಂದ್ರೆ ಈ ಸೇವಾ ಕೌಂಟ್ರಲ್ಲಿ ಆರಾಮಾಗಿ ಟಿಕೆಟ್ ತಗೊಂಡು ನೀವು ಸೇವಾ ಕೌಂಟರ್ ಮಾಡ್ಬೋದು. ಟೈಮ್ ಸೇವ್ ಆಗುತ್ತೆ. ಇತ್ತೀಚೆಗೆ ಪ್ರತಿಯೊಂದು ಡೀಟೇಲ್ಗಳನ್ನ ಅದು ಕೇಳುತ್ತೆ, ಅದಕ್ಕೆ ಎಂಟ್ರಿ ಮಾಡೋದಾಯ್ತು. ಅಲ್ಲೊಂದು ಮಿಷನ್ ಇದೆ ನೋಡಿ, ಅಲ್ಲಿ ಎಂಟ್ರಿ ಮಾಡ್ತಾ ಇದ್ದಾರೆ, ನಿಮ್ಗೆ ತೋರಿಸ್ತೀನಿ ನಾನು.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಫಸ್ಟ್ ನಂಬರ್ ಕೇಳುತ್ತೆ. ನಂಬರ್ ಹೊಡೆದ್ಬಿಟ್ಟು ನಾವು ಇದು ಸ್ಕ್ಯಾನ್ ಮಾಡಿ ನಂಬರ್ ಹೊಡೆದ್ರೆ ಅದ್ರ ಡೀಟೇಲ್ ಎಲ್ಲ ಬರುತ್ತೆ. ಸೊ ಅಲ್ಲಿ ಫೋನ್ ನಂಬರ್ ಹಾಕಬೇಕು. ಫೋನ್ ನಂಬರ್ ಹಾಕಿದ್ರೆ ಇಲ್ಲೇ ಪ್ರಿಂಟ್ ಬರುತ್ತೆ. ಇದು ಸೇವೆ. ಅಲ್ಲೇನು ಟಿಕೆಟ್ ಕೊಡ್ತಾರೆ, ಸೇಮ್ ಟಿಕೆಟ್ ಇಲ್ಲೂ ಕೂಡ ಬರುತ್ತೆ. ನೀವು ಇದನ್ನು ಕೂಡ ನೀವು ತಗೊಬೋದು, ಇಲ್ಲಿನೇ ತಗೊಬೋದು. ಅದೇ ಸೇಮ್ ಚೀಟಿ ಏನು ಬರುತ್ತೆ, ಆ ಚೀಟಿ ಸಮೇತನೇ ನೀವು ತಗೊಬೋದು.
ನಾನು ನೋಡಿದ ಹಾಗೆ ಈ ಶೃಂಗೇರಿ ಭಾಗದಲ್ಲಿ ಬಹಳ ವರ್ಷಗಳಿಂದ ಈ ಒಂದು ದೇವಸ್ಥಾನದ ಆನೆಗಳು ಬಹಳ ವರ್ಷಗಳಿಂದ ಇಲ್ಲೇ ಇದೆ. ಸೊ ಈ ಪ್ರೀತಮ್ ಮತ್ತೆ ಶಾರದಾ ಎಂಬ ಎರಡು ಆನೆಗಳು ಸದಾ ದೇವಸ್ಥಾನದ ಮುಂಭಾಗದಲ್ಲಿ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12:30ವರೆಗೂ ಈ ಭಾಗದಲ್ಲೇ ಆನೆ ಸುತ್ತಾಡ್ತಾ ಇರುತ್ತೆ. ಸೊ ಭಕ್ತಾದಿಗಳಿಗೆ ಮತ್ತೆ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾ ಇರುತ್ತೆ. ನಮಗೂ ಕೂಡ ಈ ಆನೆಯ ಒಂದು ನಡೆದಾಟ ನೋಡಿ ಬಹಳ ಖುಷಿ ಆಯ್ತು. ಸರೌಂಡಿಂಗ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಆನೆಯ ಆಶೀರ್ವಾದ ತಗೊಳಕ್ಕೆ ಬಹಳ ಜನ ಕಾಯ್ತಾ ಇದ್ರು. ಬಹಳ ಚೆನ್ನಾಗಿ ಆನೆ ಆಶೀರ್ವಾದ ಬಂದು ಬಹಳ ಮುದ್ದಾಗಿತ್ತು. ಈ ಭಾಗದಲ್ಲಿ ಆನೆ ಎಲ್ಲೂ ಇರ್ಲಿಲ್ಲ. ಈ ಒಂದು ಶೃಂಗೇರಿ ದೇವಸ್ಥಾನ ಮಾತ್ರ ಈ ಆನೆಗಳಿದೆ. ನಾವು ಹೋದಾಗಲೂ ಕೂಡ ಆನೆಗಳು ದೇವಸ್ಥಾನದ ಮುಂಭಾಗದಲ್ಲೇ ಇದ್ದು, ಮೋಸ್ಟ್ಲಿ ಇವಾಗ 12:30 1 ಗಂಟೆ ಸಮಯ. ಆನೆ ತಮ್ಮ ಭೋಜನದ ಟೈಮ್ ಆದ್ದರಿಂದ ಅದು ಆನೆ ಭೋಜನಕ್ಕೆ ಹೋಗ್ತದೆ. ನಮಗೂ ಕೂಡ ಆಶೀರ್ವಾದ ಮಾಡಿದ ಗಳಿಗೆ ಬಹಳ ಸುಮಧುರವಾಗಿತ್ತು, ಬಹಳ ಚೆನ್ನಾಗಿತ್ತು. ಆನೆಯ ಸ್ಪರ್ಶನೇ ಬಹಳ ಅದ್ಭುತವಾದಂತಹ ಒಂದು ಸ್ಪರ್ಶ ಅಂತ ಹೇಳ್ಬೋದು. ಸಖತ್ತಾಗಿದೆ, ಬಹಳ ಚೆನ್ನಾಗಿದೆ. ನೀವು ಕೂಡ ಬಂದಾಗ ಈ ಆನೆಗಳನ್ನ ಆಶೀರ್ವಾದ ತಗೊಂಡಲ್ಲಿ ಹೋಗ್ಬಿಡಿ. ಶೃಂಗೇರಿ ಭಾಗದಲ್ಲಿ ಇದು ತಲತಲಾಂತರಗಳಿಂದ ಬಹಳ ಶತಮಾನಗಳಿಂದ ನಡೆದುಕೊಂಡ ಬಂದಂತ ದಾರಿ ಇದು. ವಿಜಯನಗರ ಕಾಲದ ಸಾಮ್ರಾಜ್ಯದ ಸಮಯದಲ್ಲಿ ಈ ದೇವಸ್ಥಾನವನ್ನ ಒಂದು ಜೀರ್ಣೋದ್ಧಾರ ಮಾಡಿ ಬಹಳ ಪುರಾತನವಾದ 4ನೇ ಶತಮಾನದಲ್ಲಿ ಪ್ರಾರಂಭವಾದ ಈ ದೇವಸ್ಥಾನ ಎಂದಿಗೂ ಕೂಡ ನಮಗೆ ಸಿಕ್ಕಿದೆ. ಎಲ್ಲೂ ಕೂಡ ಆ ದೇವಸ್ಥಾನ ಭಗ್ನವಾಗಿದ್ದು ಎಲ್ಲೂ ಕಾಣ್ಲಿಕ್ಕಿಲ್ಲ ನಮಗೆ. ಇಂಥ ಮಲೆನಾಡಿನ ಸೌಂದರ್ಯವನ್ನ ಇನ್ನಷ್ಟು ಹೆಚ್ಚಿಗೆ ಮಾಡಿದಂಥ ಈ ಶೃಂಗೇರಿ ದೇವಸ್ಥಾನ ಬಹಳ ಶತಮಾನಗಳಿಂದ ಕೂಡ ಇಲ್ಲಿದೆ ಅಂತ ಹೇಳ್ಬೋದು. ಭಕ್ತಾದಿಗಳು ಬಹಳ ಜನ ಬರ್ತಾರೆ, ಹೋಗ್ತಾರೆ. ದಕ್ಷಿಣ ಭಾರತದಲ್ಲಿ ಶಕ್ತಿಪೀಠವಾಗಿ ಈ ಒಂದು ದೇವಸ್ಥಾನ ಮೂಡಿ ಬಂದಿದೆ ಅಂತ ಹೇಳಿ ನಾವು ಈ ಮೂಲಕ ಹೇಳ್ಬೋದು.
ಶೃಂಗೇರಿ ಅಂದ ತಕ್ಷಣ ನಮ್ಮ ಮನಸ್ಸಲ್ಲಿ ಮೂಡುವಂಥದ್ದೇ ಈ ಹಿಂಬದಿರುವಂತಹ ದೇವಸ್ಥಾನ. ಇದು ವಿದ್ಯಾಶಂಕರ ದೇವಸ್ಥಾನ ಅಂತ ಕರೀತಾರೆ. ಶೃಂಗೇರಿ ಶಾರದಾ ಪೀಠದ 10ನೇ ಅಧಿಪತಿಗಳಾದಂತಹ ಜಗದ್ಗುರು ವಿದ್ಯಾಶಂಕರರಿಗೆ ಅಥವಾ ವಿದ್ಯಾತೀರ್ಥರಿಗೆ ಮೀಸಲಾದಂತಹ ದೇವಸ್ಥಾನ. ಜಗದ್ಗುರು ವಿದ್ಯಾರಣ್ಯ ಮಹಾಸ್ವಾಮಿಗಳು, ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳು ಅವರ ಶಿಷ್ಯರಾಗಿರ್ತಾರೆ. ವಿಜಯನಗರದ ದಶಮಾನೋತ್ಸವದ ಸಂದರ್ಭದಲ್ಲಿ ಅಂದ್ರೆ 1345ರಿಂದ 1355ರವರೆಗೆ ನಿರ್ಮಿಸಿದಂತಹ ದೇವಾಲಯ ಇದಾಗಿದೆ. ಇದರಲ್ಲಿ 7 ಮಜಲುಗಳಿದೆ. 7 ಮಜಲುಗಳು ಅಂದ್ರೆ ಸಪ್ತಲೋಕವನ್ನ ಸೂಚಿಸುವಂತದ್ದು. ಅದೇ ರೀತಿ ಈ ದೇವಸ್ಥಾನ ವೈಶಿಷ್ಟ್ಯಪೂರ್ಣವಾಗಿದ್ದು ಪ್ರತಿ ಸಂಕ್ರಮಣದ 5ನೇ ದಿನ ಆಯಾ ರಾಶಿ ಕಂಬದ ಮೇಲೆ ಸೂರ್ಯಕಿರಣವನ್ನು ಬೀಳುತ್ತದೆ. ಹಾಗೂ ನಿಮಗೆ ಅಲ್ಲಿ ಕಾಣ್ತಿರುವಂತಹ ಸಾಲಿನಲ್ಲಿ ದೊಡ್ಡ ವಿಗ್ರಹಗಳು 72 ವಿಗ್ರಹಗಳು ಸುತ್ತ ಇದ್ದು, ಅದರಲ್ಲಿ ದಶಾವತಾರ, ವಿಷ್ಣುವಿಗೆ ಸಂಬಂಧಪಟ್ಟಂಥದ್ದು ಹಾಗೂ ಶಿವನಿಗೆ ಸಂಬಂಧಪಟ್ಟಂಥದ್ದು ಹಾಗೂ ಎಲ್ಲ ದೇವತೆಗಳ 72 ವಿಗ್ರಹಗಳನ್ನು ಕಾಣಬಹುದು. ಹಾಗೂ ಕೆಳಗಡೆ ಮಜಲಿನಲ್ಲಿ ಕುದುರೆ, ಆನೆ, ಸಿಂಹ ಇತ್ಯಾದಿ ಮಜಲುಗಳನ್ನು ಕಾಣಬಹುದು. ಅದೇ ರೀತಿ ಜೀವನ ಶೈಲಿ ಆದ ತಕ್ಷಣ ಆ ರಾಮಾಯಣ ಮಹಾಭಾರತದ ಕೆತ್ತನೆಗಳು, ಅದರ ಮೇಲೆ 72 ಕೆತ್ತನೆಗಳಿದ್ದು ಮೇಲ್ಭಾಗದಲ್ಲಿ ಸ್ವರ್ಗಲೋಕದ ಕಲ್ಪನೆಯಂತೆ ಕೆತ್ತನೆಗಳೆಲ್ಲ ಇದೆ. ಅದು 7 ಮಜಲುಗಳನ್ನ ಹೊಂದಿದೆ. ಇದು 6 ದ್ವಾರಗಳನ್ನು ಹೊಂದಿರುವಂತಹ ಗಜಪೃಷ್ಠಾಕಾರದ ದೇವಾಲಯ ಇದಾಗಿದೆ. ಈ ದೇವಸ್ಥಾನದ ವಾಯು ದಿಕ್ಕಿನಲ್ಲೇ ಜಗದ್ಗುರು ಶ್ರೀ ವೃದ್ಧ ನರಸಿಂಹ ಭಾರತಿ ಮಹಾಸ್ವಾಮಿಗಳವರ ಸನ್ನಿಧಿ ಇದೆ. ಶ್ರೀ ಗುರುಭ್ಯೋ ನಮಃ. ಶೃಂಗೇರಿ ಶಾರದಾ ಪೀಠದ 32ನೇ ಅಧಿಪತಿಗಳಾದಂತಹ ಜಗತ್ ನರಸಿಂಹ ಭಾರತಿಗಳ ಸನ್ನಿಧಿ ಇದಾಗಿದ್ದು, ಅವರಿಗೆ ವೃದ್ಧ ನರಸಿಂಹ ಭಾರತಿಗಳು, ಉಗ್ರ ನರಸಿಂಹ ಭಾರತಿಗಳು ಎಂಬ ಇತ್ಯಾದಿ ನಾಮಗಳು ಇತ್ತು. 1817ರಿಂದ 1879ರವರೆಗೆ ಶೃಂಗೇರಿ ಶಾರದಾ ಪೀಠದಲ್ಲಿ ಅಧಿಪತಿಗಳಾಗಿ ವಿರಾಜಮಾನರಾಗಿದ್ದಂಥವರು ನರಸಿಂಹನ ಉಪಾಸಕರು. 1817ರಿಂದ 1822ರವರೆಗೆ ಇಲ್ಲೇ ಹತ್ತಿರದಲ್ಲಿ ಕಿಗ್ಗಾ ಅಂತಿದೆ. ಕಿಗ್ಗಾದಲ್ಲಿ ಇರುವಂತಹ ನರಸಿಂಹ ಪರ್ವತದಲ್ಲಿ 5 ವರ್ಷಗಳ ಕಾಲ ಹಾಗಲಕಾಯಿಯನ್ನು ಸೇವಿಸಿ ನರಸಿಂಹನ ಉಪಾಸನೆಯನ್ನು ಮಾಡಿರ್ತಾರೆ. ಅವರ ದೇಹದ ಆಕೃತಿ ಸಾಕ್ಷಾತ್ ನರಸಿಂಹ ಸ್ವರೂಪವನ್ನೇ ಪಡೆದಿರುತ್ತದೆ. ಅವರನ್ನು ನೋಡಿದಂತಹ ಭಕ್ತಾದಿಗಳು ಉಗ್ರ ನರಸಿಂಹಾರ್ತಿಗಳು ಅಂತ ಹೇಳಿ ಸಂಬೋಧಿಸ್ತಿರ್ತಾರೆ. ಆ ರೀತಿಯಲ್ಲಿ ಅವರನ್ನ ಗೌರವಿಸ್ತಿರ್ತಾರೆ. ಹಾಗೆಯೇ ಅವರು ಶಿಷ್ಯರನ್ನ ಸ್ವೀಕಾರ ಮಾಡಿದಾಗ ಅವರಿಗೆ 69 ವರ್ಷ ಆಗಿರುತ್ತೆ, ಶಿಷ್ಯರಿಗೆ 9 ವರ್ಷ ಆಗಿರುತ್ತೆ. ಅವರ ಹೆಸರಿನಲ್ಲೂ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಎಂಬ ಯೋಗ ಪಟ್ಟ ಇರೋದ್ರಿಂದ ಅವರಲ್ಲೂ ನರಸಿಂಹ ಭಾರತಿ, ಇವರಲ್ಲೂ ನರಸಿಂಹ ಭಾರತಿ ಇರೋದ್ರಿಂದ ಇವರನ್ನ ವೃದ್ಧ ನರಸಿಂಹ ಭಾರತಿಗಳು ಅಂತ ಕರೀತಾರೆ. ಶಾರದಾ ಪೀಠದಲ್ಲಿ ಗುರು ಪರಂಪರೆಯಲ್ಲಿ 8ನೇ ಅವರಾದಂತಹ ನರಸಿಂಹ ಭಾರತಿ ಎಂಬ ಯೋಗ ಪಟ್ಟವನ್ನು ಪಡೆದಂತಹ 8ನೇ ಇವರಾಗಿದ್ದರಿಂದ ಅಷ್ಟಮ ನರಸಿಂಹ ಭಾರತಿಗಳು ಅಂತಾನೂ ಕರೀತಾರೆ. ವಿಶೇಷ ಏನು ಕೇಳಿದ್ರೆ, ಇವರ ಈ ಅಧಿಷ್ಠಾನದಲ್ಲಿ ಬಾಲಗ್ರಹ ಮತ್ತು ಭೂತ ಪ್ರೇತಾದಿ ಬಾಧೆಗಳ ನಿವಾರಣೆಗೋಸ್ಕರ ತೀರ್ಥಸ್ನಾನ ಮಾಡುವಂತಹ ಪದ್ಧತಿ ಇದ್ದು, ಅದೇ ರೀತಿ ಭಸ್ಮಾರ್ಚನೆಯನ್ನು ಮಾಡಿಸುವಂತಹ ಪದ್ಧತಿ ಇರುತ್ತದೆ. ಇಲ್ಲಿ ಶೃಂಗೇರಿ ಪರಿಸರದಲ್ಲಿ ಮಕ್ಕಳು ಏನಾದ್ರೂ ಹಠ ಹಿಡಿದ್ರೆ ಅಥವಾ ಬಾಲಗ್ರಹದಿಂದ ರಾತ್ರಿ ಮಲಗಿದಾಗ ಸ್ವಪ್ನ ಬೀಳೋದು, ದುಸ್ವಪ್ನ ಬೀಳೋದು ಇತ್ಯಾದಿ ಆದಾಗ, ದೃಷ್ಟಿದೋಷಗಳೆಲ್ಲ ಆದಾಗ ಇಲ್ಲಿ ಬಂದು ಭಸ್ಮಾರ್ಚನೆ, ತೀರ್ಥಸ್ನಾನ ಮಾಡಿಸ್ಕೊಂಡು ಹೋಗುವಂತಹ ಪದ್ಧತಿ ಹಿಂದಿಂದನೂ ಇದೆ.
ಸ್ನೇಹಿತರೆ, ನಾವು ಇವತ್ತು ತುಂಗಾ ನದಿಯ ತೀರದಲ್ಲಿದ್ದೀವಿ. ಮೊದಲು ತುಂಗಾ ನದಿ ತುಂಬಾ ದೊಡ್ಡದಾಗಿ ಹರಿತಾ ಇತ್ತು. ಸೊ ಕಪ್ಪೆ ಶಂಕರ ಏನು ಕಾಣ್ತಾ ಇದೆ ಎಡಭಾಗದಲ್ಲಿ, ಅದೆಲ್ಲ ನೀರು ಮುಚ್ಚೋಗ್ತಾ ಇತ್ತು, ಚಿಕ್ಕವರಿದ್ದಾಗ ಬರ್ತಾ ಇತ್ತು. ಸೊ ಈಗ ನೋಡ್ಬೋದು ಇಲ್ಲಿ ವಿಶೇಷವಾದ ಮೀನುಗಳಿದೆ. ಆ ಮೀನುಗಳು ಅಂತಂದ್ರೆ ಈ ಭಾಗದ ಮೀನುಗಳನ್ನ ಯಾರು ತಿನ್ನಲ್ಲ. ಸೊ ಅದು ಸದಾಕಾಲ ಇಲ್ಲೇ ಇರುತ್ತೆ. ಇಲ್ಲಿಂದ ಸ್ವಲ್ಪ ಸ್ವಲ್ಪ ದೂರ ಮಾತ್ರ ಹೋಗುತ್ತೆ. ಸೊ ಇದೇ ತರ ಮೀನುಗಳು ಹರಿಹರಪುರದಲ್ಲೂ ಕೂಡ ಇದೇ ತರ ಮೀನುಗಳಿದೆ. ಮತ್ತೆ ತೀರ್ಥಹಳ್ಳಿ ಕಡೆ ಭಾಗದಲ್ಲೂ ಮತ್ತೆ ಇದೇ ತರ ಮೀನು ಯಥೇಚ್ಛವಾಗಿದೆ. ಸೊ ತುಂಗಾ ನದಿಯಲ್ಲಿ ಏನು ಅಂತಂದ್ರೆ ತುಂಗಾ ಸ್ನಾನ ಗಂಗಾ ಪಾನ ಅಂತ ಹೇಳ್ತಾರ. ತುಂಗಾದಲ್ಲಿ ಸ್ನಾನ ಮಾಡಿದ್ರೆ ಬಹಳ ವಿಶೇಷ ಅಂತ ಹೇಳಿ ಹೇಳ್ತಾರೆ. ಎಸ್ಪೆಷಲಿ ಏನು ಅಂದ್ರೆ ದಕ್ಷಿಣ ಭಾರತದಲ್ಲಿ ಶೃಂಗೇರಿ ಬಹಳ ಪವಿತ್ರವಾದ ಸ್ಥಳ. ಯಾಕೆಂದ್ರೆ ಏನು ತುಂಗಾ ನದಿಯ ತೀರದಲ್ಲಿ ಏನಿದೆ, ತುಂಗಾ ನದಿಯ ತೀರದಲ್ಲಿ ಈ ಕಪ್ಪೆಶಂಕರ ಏನಿದೆ, ಇಲ್ಲೇ ಒಂದು ಕಪ್ಪೆಶಂಕರದ ಒಂದು ಕಲ್ಲಿನಲ್ಲಿ ಮೂರ್ತಿ ಇದೆ. ಸೊ ಎಲ್ಲರೂ ಕೂಡ ಈ ಒಂದು ವಿಶೇಷತೆಯಿಂದನೇ ಇಲ್ಲೇನಾಯ್ತು ಅಂದ್ರೆ ಶಂಕರಾಚಾರ್ಯರು ಇಲ್ಲಿ ಒಂದು ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದ್ರು. ಸೊ ಇವತ್ತು ನಾವು ಎಲ್ಲ ಏನು ಶೃಂಗೇರಿಗೆ ಬರ್ತೀವಿ, ಪ್ರತಿಯೊಬ್ಬರು ಕೂಡ ಶೃಂಗೇರಿ ಬರೋ ಕಾರಣ ಏನಂದ್ರೆ ಈ ಕಪ್ಪೆಶಂಕರ ವಿಶೇಷತೆ ಮತ್ತೆ ಒಂದು ಪೀಠವನ್ನು ಸ್ಥಾಪನೆ ಮಾಡಿ ಹಿಂದೂ ಧರ್ಮವನ್ನ ಪ್ರಸಾರ ಮಾಡಿದ್ರಲ್ಲ ಶಂಕರಾಚಾರ್ಯರು. ಸೊ ಇದೆಲ್ಲ ಬಹಳ ವಿಶೇಷವಾದಂಥದ್ದು. ಬಹಳ ಚಿಕ್ಕ ವಯಸ್ಸಿನಲ್ಲೇ ಅದ್ಭುತವಾದ ಸಾಧನೆ ಮಾಡಿ ಅವರಿಗೆ ನಮ್ಮ ಹಿಂದೂ ಧರ್ಮವನ್ನು ಇವತ್ತು ನಾವು ಏನು ಹಿಂದೂ ಧರ್ಮ ಅಂತ ಹೇಳ್ತೀವಿ, ನಮ್ಮ ಶಂಕರಾಚಾರ್ಯರು ಕೂಡ ಪ್ರಮುಖ ಕಾರಣ ಅಂತ ಹೇಳ್ಬೋದು. ನಮ್ಮ ಭಾರತದಲ್ಲಿ ಮಾತ್ರ ಹಿಂದೂ ಧರ್ಮ ಅಲ್ಲ, ಇದು ಇತ್ತೀಚೆಗೆ ಭಾರತದ ಆಚೆ ಪ್ರಪಂಚದಾದ್ಯಂತ ಹಿಂದೂ ಧರ್ಮ ಪ್ರಸಾರ ಆಗ್ತಾ ಇದೆ. ಈಗ ಮುಂದುವರಿಲಿ, ಧರ್ಮ ಉಳಿಲಿ, ನೀತಿ, ಅಹಿಂಸೆ, ಒಳ್ಳೆ ವಿಚಾರಗಳು, ಆಚಾರ ವಿಚಾರಗಳು ಧರ್ಮದಲ್ಲಿ ಉಳಿಲಿ ಅನ್ನೋದು ನಾವೆಲ್ಲರ ಅಭಿಪ್ರಾಯ ಆಗಿದೆ. ಸ್ನೇಹಿತರೆ, ಅಲ್ಲಿ ನೋಡಿ, ಮಕ್ಕಳಿಗೆ ಸಂಧ್ಯಾ ವಂದನೆ ಹೇಳ್ಕೊಡ್ತಾ ಇದ್ದಾರೆ. ಸೊ ಇದು ತುಂಗಾ ನದಿಯಲ್ಲಿ ಮಕ್ಕಳಿಗೆ ಅವ್ರ ತಂದೆ ಸಂಧ್ಯಾ ವಂದನೆ ಹೇಳ್ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಸೊ ಮಕ್ಕಳನ್ನ ಸಂಸ್ಕಾರವಾಗಿ ಹೇಗೆ ಬೆಳೆಸ್ಬೇಕು ಅಂತ ಹೇಳಿ ನೀವಲ್ಲಿ ನೋಡ್ಬೋದು. ಮತ್ತೆ ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳನ್ನ ಈ ಒಂದು ತುಂಗಾ ನದಿ ಕರ್ಕೊಂಡ್ಬಂದು ಮೀನುಗಳನ್ನೆಲ್ಲ ತೋರಿಸೋ ಒಂದು ಪ್ರವೃತ್ತಿ ಏನಿದೆ, ನಿಜವಾಗ್ಲೂ ಅವರಿಗೆ ಧರ್ಮವನ್ನ ಪರಿಚಯ ಮಾಡಿಕೊಡೋದು ಮಕ್ಕಳಿಗೆ ಅಂತ ಅನ್ಸುತ್ತೆ. ಸೊ ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ಬರ್ಬೇಕು, ಧರ್ಮವನ್ನ ಹೇಳಬೇಕು. ಇಂದಿನ ಕಾಲದಲ್ಲಿ ಧರ್ಮ ಎಷ್ಟು ಇಂಪಾರ್ಟೆಂಟು, ಸಂಸ್ಕಾರ ಎಷ್ಟು ಇಂಪಾರ್ಟೆಂಟು ಅಂತ ಹೇಳಿ ಇತ್ತೀಚಿನ ಹಲವು ಘಟನೆಗಳನ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ. ನೋಡ್ಬೇಕು, ಇದು ಪ್ರತಿಯೊಬ್ಬರು ಕೂಡ ಮೊದಲು ನಾವಿದ್ದಾಗ ಚಿಕ್ಕವರಿದ್ದಾಗ ಇಲ್ಲಿ ಬರ್ತಾ ಇದ್ದು, ತುಂಗಾ ನದಿಯ ನೀರು ಮಳೆಗಾಲದಲ್ಲಿ ಇಲ್ಲಿವರೆಗೂ ಬರ್ತಾ ಇತ್ತು. ಇವಾಗ ವಾತಾವರಣದ ಒಂದು ಉಷ್ಣತೆ ಜಾಸ್ತಿ ಆಗಿ ಏನಾಗಿದೆ ಅಂದ್ರೆ ನೀರು ಕೂಡ ಕಮ್ಮಿ ಆಗಿದೆ. ಸೊ ಬಹಳ ಮೀನುಗಳು ಇಲ್ಲಿ ವಿಶೇಷವಾದ ಮೀನುಗಳು ನಮ್ಮ ಈ ತುಂಗಾ ನದಿ ತೀರದಲ್ಲಿ 3-4 ಕಡೆ ಮಾತ್ರ ವಿಶೇಷವಾದಂತಹ ಮೀನುಗಳು ಬರುತ್ತೆ. ಎಲ್ಲ ಕಡೆ ಇಷ್ಟೊಂದು ಮೀನುಗಳು ಇರಲ್ಲ, ಕೆಲವೊಂದು ಕಡೆ ಮಾಡಿ ಬರುತ್ತೆ. ಲಾಸ್ಟ್ ಟೈಮ್ ನಾನು ನಿಮಗೆ ಹರಿ ಒಂದು ಜಾಗದಲ್ಲಿ ಈ ಥರ ಮೀನು ಇದೆ ಅಂತ ಹೇಳಿ ಹೇಳಿದ್ದೆ ನಾನು. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ರೆ ದಯವಿಟ್ಟು ನೋಡಿ. ಸ್ನೇಹಿತರೆ, ನನ್ನ ಹಿಂದೆ ಕಾಣೋದು ವಿದ್ಯಾಶಂಕರ ಮಠ, ಇದು ದೇವಸ್ಥಾನ. ಸೊ ಶೃಂಗೇರಿ ಸ್ಟಾರ್ಟ್ ಮೊದಲು ಪ್ರಾರಂಭವಾದಾಗ ಈ ಒಂದು ದೇವಸ್ಥಾನ ಮೊದಲು ಪ್ರಾರಂಭವಾಗಿದ್ದು, ನಂತರ ಶಾರದಾ ಪೀಠ ಎಲ್ಲ ಆಯಿತು. ಸೊ ನೀವು ನೋಡ್ಬೋದು, ಇವಾಗ ಇತ್ತೀಚೆಗಂತೂ ನಾವು ಬಾಲ್ಯದಲ್ಲಿದ್ದಾಗ ಇಲ್ಲೆಲ್ಲ ಬರ್ತಾ ಇದ್ವು. ಆ್ಯಕ್ಚುಲಿ ನಾವು ಒಂದು 5 ವರ್ಷ ನಮ್ಮ ತಂದೆ ಜೊತೆಗಿದ್ದಾಗ ನಾವು ಇಲ್ಲೇ ಇದ್ದು, ಸೊ ಅವಾಗ ಇಲ್ಲೆಲ್ಲ ಬರ್ತಾ ಇದ್ದು. ಮಳೆಗಾಲದಲ್ಲಿ ಭಾಳ ಚೆನ್ನಾಗಿರ್ತಾ ಇತ್ತು. ಸೊ ಬೇಸಿಗೆಗಾಲದಲ್ಲಿ ಇತ್ತೀಚೆಗೆ ಏನಾಗಿದೆ ಅಂದರೆ ವಿಪರೀತ ಜನಗಳು ಬರ್ತಾ ಇದ್ದಾರೆ. ನೆಕ್ಸ್ಟು ಅವಾಗೆಲ್ಲ ಇಷ್ಟೊಂದು ಸೌಕರ್ಯಗಳು ಇರಲಿಲ್ಲ. ಮತ್ತು ಇಲ್ಲೊಬ್ರು ಗೈಡ್ ಇರ್ತಾ ಇದ್ರು. ಆ ಗೈಡು ಈ ದೇವಸ್ಥಾನದ ಇತಿಹಾಸವನ್ನು ಹೇಳ್ತಾ ಇದ್ರು. ಬಟ್ ನಮ್ಗೆ ಇವಾಗ ಸಿಗ್ತಾ ಇಲ್ಲ. ಅವ್ರು ಸಿಕ್ಕಿದ್ರೆ ಏನು ಚೆನ್ನಾಗಿರ್ತಾ ಇತ್ತು, ಇದ್ರ ಬಗ್ಗೆ ಸಂಪೂರ್ಣ ವಿವರಣೆ ಕೊಡ್ತಿದ್ರು. ನೋಡೋಣ, ಯಾರಾದರೂ ತಿಳಿದೋರು ಇದ್ರೆ ಸಿಕ್ಕಿದ್ರೆ ನಿಮಗೆ ಮಾಹಿತಿಗಳನ್ನ ಕೊಡೋ ಪ್ರಯತ್ನ ಮಾಡ್ತೀನಿ. ಸೊ ಇದು ಇವಾಗ ಶೃಂಗೇರಿ ಏನಾಗಿದೆ ಅಂದರೆ ಒಂದು ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿದೆ. ಸೊ ಪ್ರವಾಸಿ ತಾಣ ಮಾರ್ಪಟ್ಟಿದ್ದಲ್ಲದೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಇವಾಗ ಟೂರ್ ಬಂದೇ ಬರ್ತಾರೆ, ಹೊರನಾಡು ಶೃಂಗೇರಿ ಬಂದೇ ಬರ್ತಾರೆ. ಹಾಗಾಗಿ ಭಾಳ ಜನ ಇರ್ತಾರೆ. ಸೊ ಇದು ವೈಷ್ಣವರು ಮತ್ತು ಶೈವರು ಪ್ರತಿಯೊಬ್ಬರು ಕೂಡ ಬರ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಶೃಂಗೇರಿಗೆ ಬಹಳ ಪವಿತ್ರವಾದ ಸ್ಥಾನವಿದೆ.
ಶಂಕರಾಚಾರ್ಯರು ಇಲ್ಲಿ ಬಂದಾಗ ಮೊದಲು ಏನು ಅಂದ್ರೆ ಸಾಮರಸ್ಯದ ಒಂದು ಮನೋಭಾವನೆ ಇಟ್ಕೊಂಡು ಇದ್ರು. ಅವರು ನಾಲ್ಕು ದಿಕ್ಕುಗಳಲ್ಲಿ ಏನು ಪೀಠಗಳನ್ನು ಸ್ಥಾಪನೆ ಮಾಡಿದ್ರು. ಸೊ ಆ ಸ್ಥಾಪನೆ ಮಾಡಿದಾಗ ಶೃಂಗೇರಿಯ ದಕ್ಷಿಣದಲ್ಲಿ sringeri peeth ಕೂಡ ಒಂದು ಬಹಳ ವಿಶೇಷವಾದ ಒಂದು ಸ್ಥಳ ಅಂತೇಳಿ, ಇಲ್ಲಿ ಯಾವುದೇ ರೀತಿಯ ದ್ವೇಷ ಮನೋಭಾವನೆ ಇರಲ್ಲ ಅಂತೇಳಿ ಯಾವಾಗ ಕಪ್ಪೆಗೆ ಹಾವು ಆಶ್ರಯ ಕೊಡ್ತು, ಅವಾಗಿಂದ ಅವ್ರು ಏನಾಯ್ತು ಅಂದ್ರೆ ಈ ಪೀಠವನ್ನು ಸ್ಥಾಪನೆ ಮಾಡಿದ್ರು. ಇವತ್ತು ಅವತ್ತು ಅವರು ಸ್ಥಾಪನೆ ಮಾಡಿದಂಥ ಪೀಠ ಇವತ್ತು ನೀವು ವಿಶೇಷವಾಗಿ ನೋಡ್ಬೋದು. ಆಗಿದೆ. ಪ್ರತಿಯೊಬ್ಬರಿಗೂ ಕೂಡ ಬಹಳ ಸರಿ. ಇಲ್ಲಿ ಮಧ್ಯಾಹ್ನ ಊಟ ಮತ್ತೆ ರಾತ್ರಿ ಊಟ ಸಹ ಇದೆ. ಸೊ ದಯವಿಟ್ಟು ಏನು ಅಂತಂದ್ರೆ ಇಲ್ಲೆಲ್ಲ ಸ್ವಚ್ಛತೆ ಮತ್ತೆ ಧರ್ಮವನ್ನ ಕಾಪಾಡುವಂಥದ್ದು ಬಹಳ ಪ್ರಮುಖವಾಗಿರುತ್ತೆ. ಸೊ ಇಲ್ಲಿ ಟ್ರೆಡಿಷನಲ್ ಡ್ರೆಸ್ ಏನು ಹೇಳ್ತೀವಿ, ಸ್ಯಾರಿ ಮತ್ತೆ ಪಂಚೆ, ಶಲ್ಯ ಇವೆಲ್ಲ ಇಲ್ಲಿಯ ಟ್ರೆಡಿಷನಲ್. ಅದು ಇತ್ತೀಚೆಗೆ ಅದನ್ನ ಕಡ್ಡಾಯವಾಗಿ ಮಾಡಿದ್ದಾರೆ. ಕಡ್ಡಾಯವಾಗಿ ಮಾಡಿ ಅದನ್ನ ಕಡ್ಡಾಯವಾಗಿ ಹಾಕೊಂಡೇ ದೇವಸ್ಥಾನ ಪ್ರವೇಶ ಮಾಡಬೇಕು ಅಂತೇಳಿ ಒಂದು ಹೊರಡಿಸಿದ್ದಾರೆ. ಆದ್ರೆ ಅದೇ ಥರ ಜನಗಳು ಪಾಲನೆ ಮಾಡ್ತಾರೆ. ಸೊ ಹಾಗೆ ಇರಲಿ ಧರ್ಮ, ಹಿಂದೂ ಧರ್ಮ ಹಾಗೆ ಉಳಿಲಿ, ಬೆಳೀತಾ ಹೋಗ್ಲಿ. ಇಂಥ ಹಲವು ದೇವಸ್ಥಾನಗಳು ನಮ್ಮ ಭಾರತಾದ್ಯಂತ ಇದೆ ಮತ್ತು ನಮ್ಮ ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಭಾಳ ಇದೆ. ಶೃಂಗೇರಿ ಅಂತಂದ್ರೆ ಸೊ ಅದಕ್ಕೆ ವಿಶೇಷವಾದ ಸ್ಥಾನ ಇದೆ ಹೇಳ್ಬೋದು.
ಈ ದಂತಕಥೆಯ ಪ್ರಕಾರ ವಿಭಾಂಡಕ ಮುನಿಯ ಮಗ ಋಷ್ಯಶೃಂಗ ಅವರು ಋಷಿಯಾಗಿದ್ದರು. ಅವರು ಈ ಸ್ಥಳದಲ್ಲಿ ಘೋರವಾದ ತಪಸ್ ಮಾಡಿ ಈ ನೆಲದಲ್ಲಿ ನೆಲೆಸಿದ್ರು. ಹಾಗಾಗಿ ಈ ಒಂದು ಭಾಗವನ್ನ ಶೃಂಗೇರಿ ಎಂದು ಕರೆಯಲಾಗ್ತದೆ. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಅಂದ್ರೆ 1616ರಲ್ಲಿ ಈ ದೇವಾಲಯವನ್ನ ನಿರ್ಮಿಸಿದ್ರು ಅಂತೇಳಿ ನಾವು ಇತಿಹಾಸದಲ್ಲಿ ಓದ್ಬೋದು. ಶೃಂಗೇರಿ ದೇವಸ್ಥಾನ 4ನೇ ಶತಮಾನದಲ್ಲಿ ಶಂಕರಾಚಾರ್ಯರು ಸ್ಥಾಪಿದ್ರು. ನಂತರ ವಿಜಯನಗರ ಸಾಮ್ರಾಜ್ಯರು ಬಂದ ಮೇಲೆ ವಿದ್ಯಾರಣ್ಯರು ಏನು ವಿಜಯನಗರ ಸಾಮ್ರಾಜ್ಯ ಸ್ಥಾಪಕಕ್ಕೆ ಕಾರಣರಾದರು. ಸೊ ಅವರ ಒಂದು ನೆನಪಿಗೋಸ್ಕರ ಅವರು ಕೂಡ ಈ ಒಂದು ದೇವಸ್ಥಾನವನ್ನ 14ನೇ ಜಗದ್ಗುರುಗಳಾಗಿದ್ರು ಇವರು ವಿದ್ಯಾಶಂಕರು. ಹಾಗಾಗಿ ಈಗಲೂ ಕೂಡ ಆ ದೇವಸ್ಥಾನವನ್ನ ವಿದ್ಯಾಶಂಕರ ದೇವಸ್ಥಾನ ಅಂತಲೇ ಕರೆಯುತ್ತಾರೆ. ಸೊ ಸನಾತನ ಧರ್ಮವನ್ನು ಒಗ್ಗೂಡಿಸಲು ಮತ್ತು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಲು ಆದಿಶಂಕರಾಚಾರ್ಯರು ಸ್ಥಾಪಿತ ಮೊದಲ ಒಂದು ದಕ್ಷಿಣ ಭಾರತದ ಮಠವಾಗಿದೆ ಈ ಒಂದು ಶೃಂಗೇರಿಯ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ಇರುವಂಥ ಶಿವಲಿಂಗ ಏನಿದೆ, ಸ್ವತಃ ಶಿವನೇ ಆದಿಶಂಕರಾಚಾರ್ಯರಿಗೆ ನೀಡಿದೆ ಎಂದು ಹೇಳುವ ಒಂದು ಕಥೆ ಇದೆ. ಇದು ಇದರೊಳಗಿರುವಂಥ ಸ್ಫಟಿಕ ಕಲ್ಲಿನಿಂದ ಮಾಡಿದಂಥ ಚಂದ್ರಮೌಳೇಶ್ವರ ಲಿಂಗವನ್ನು ನಾವು ಇಲ್ಲಿ ನೋಡ್ಬೋದು. ಇದು ಈಗಲೂ ಕೂಡ ಅಲ್ಲೇನು ಪೂಜೆ ನಡೀತಾ ಇರುತ್ತೆ ಒಳಗಡೆ ಆ ಒಂದು ಶಿವಲಿಂಗ, ಅದು ಶಂಕರಾಚಾರ್ಯನ ಸ್ಥಾಪನೆ ಆಗಿದ್ದು ಅಂತೇಳಿ ಅಲ್ಲ ಉಲ್ಲೇಖ ಇದೆ. ವಿದ್ಯಾಶಂಕರ ದೇವಾಲಯ ಇದು ಪ್ರಸಿದ್ಧವಾಗಿದೆ. ಇದು ವಿದ್ಯಾಶಂಕರ ಸ್ಮರಣೆಗೋಸ್ಕರ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಸೊ ಈ ದೇವಾಲಯದಲ್ಲಿ 12 ಸ್ತಂಭಗಳು ಒಳಗಡೆ ಇದೆ. ಸೊ ಈ 12 ಏನು ರಾಶಿ ಚಕ್ರಗಳಿದ್ದಾವೆ, ಆ ರಾಶಿ ಚಕ್ರದ ಕಂಬಗಳು ಅಂತ ಹೇಳ್ತಾರೆ. ಇದು ನಾನು ನೋಡಿದ ಪ್ರಕಾರ ಈ ಒಂದು ಏನು ರಾಶಿ ಫಲ ಏನು ಚೇಂಜ್ ಆಗ್ತಾ ಹೋಗುತ್ತೆ ಆ ಟೈಮಲ್ಲಿ ಆ ಒಂದು ರಾಶಿಗೆ ಒಂದು ಸೂರ್ಯನ ಕಿರಣಗಳು ಒಂದು ಬೀಳುತ್ತೆ ಅಂತೇಳಿ ಉಲ್ಲೇಖ ಇದೆ. ನಾನು ಕೂಡ ನೋಡಿದಿದೆ. ಅಲ್ಲಿ ಬಹಳ ಸೂಕ್ಷ್ಮ ಕೆತ್ತನೆಗಳಿದೆ. ಸ್ವಲ್ಪ ಹೊಯ್ಸಳರ ಕಾಲದ ಶೈಲಿ ಇದೆ, ಜೊತೆಗೆ ಈ ವಿಜಯನಗರ ಸಾಮ್ರಾಜ್ಯ ಕೆತ್ತನೆಯ ಶೈಲಿಯಲ್ಲಿ ಕೂಡ ಈ ದೇವಸ್ಥಾನವನ್ನು ನಾವು ನೋಡ್ಬೋದು. ಬಹಳ ಚೆನ್ನಾಗಿದೆ. ಭಕ್ತಾದಿಗಳು ಇವತ್ತೇನು ನೋಡ್ತಾ ಇದ್ದಾರೆ, ಅಂದು ಶಂಕರಾಚಾರ್ಯರು ಮಾಡಿದಂಥ ಹಿಂದೂ ಧರ್ಮವನ್ನ ಉಳಿಸ್ಲಿಕ್ಕೆ ಮತ್ತೆ ಇಲ್ಲಿರುವಂತಹ ಒಂದು ಅದ್ವೈತ ಸಿದ್ಧಾಂತವನ್ನ ಪ್ರಸಾರ ಮಾಡಲಿಕ್ಕೋಸ್ಕರ ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಸ್ಥಾಪನೆ ಮಾಡಿ ಅವರು ಉತ್ತರ ಭಾರತ ಕಡೆ ಹೋದ್ರು ಅಂತೇಳಿ ನಾವು ಇತಿಹಾಸದಲ್ಲಿ ನೋಡ್ಬೋದು. ಶೃಂಗೇರಿಯ ವಾತಾವರಣ, ಪರಿಸರ ಎಲ್ಲ ನಮಗೆಲ್ಲರಿಗೂ ಅಚ್ಚುಮೆಚ್ಚು ಆಗೇ ಆಗುತ್ತೆ. ಯಾಕಂದರೆ ಇಲ್ಲಿಯ ವಾತಾವರಣ ಅಷ್ಟು ಕೂಲ್ ಆಗಿದೆ. ಮಲೆನಾಡು ಅಂತಂದರೆ ಅತಿ ಹೆಚ್ಚು ಮಳೆ, ಅತಿ ಹೆಚ್ಚು ಬಿಸಿಲು, ಅತಿ ಹೆಚ್ಚು ಚಳಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಶೃಂಗೇರಿ ಒಂದು ಇಂದು ಪವಿತ್ರ ಸ್ಥಳವಾಗಿ ಒಂದು ಭಕ್ತಾದಿಗಳು ಸದಾ ಇಲ್ಲಿ ಬರ್ತಾರೆ. ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಹೋಮ ಹವನಗಳ ಬಗ್ಗೆ ಒಂದು ಎಲ್ಲ ವಿಚಾರಗಳಿಗೂ ಶೃಂಗೇರಿ ಒಂದು ಮಹತ್ವದ ಒಂದು ಸ್ಥಳ ಅಂತೇಳಿ ಈಗಿನ ಹಿಂದೂ ಧರ್ಮದಲ್ಲಿ ಗುರುಸ್ಕೊಂಡಿದ್ದಾರೆ. ಭಕ್ತಾದಿಗಳು ಸದಾ ಬರ್ತಾನೆ ಇರ್ತಾರೆ.
ನನ್ನ ಹೆಸರು ಗಣೇಶ್ ಅಂತೇಳಿ, ಇಲ್ಲೇ ವಾಸ ಆಗಿರೋನು. ನಾವು ಇಲ್ಲಿ ಪಕ್ಕದಲ್ಲಿ ಒಂದು ಇದು ದೇವಸ್ಥಾನ ಪಕ್ಕದಲ್ಲಿ ಇಲ್ಲಿ ಒಂದು ಸಣ್ಣ ಹೋಟೆಲ್ ಮಾಡ್ಕೊಂಡಿದ್ದೀವಿ, ಶಾರದಾ ಹೋಟೆಲ್ ಅಂತೇಳಿ. ಮತ್ತೆ ನನ್ನ ಆತ್ಮೀಯ ಹಳೆಯ ಆತ್ಮೀಯರು, ಒಂದು 30 ವರ್ಷ ಹಿಂದೆ ನಾವು ಒಟ್ಟಿಗೆ ಓದಿದವರು, ಮತ್ತೆ ನಾವು ಒಟ್ಟಿಗೆ ಕಬಡ್ಡಿ ಗಿಬಡ್ಡಿ ಎಲ್ಲ ಆಡಿದವರು, ತುಂಬಾ ಆತ್ಮೀಯರಾಗಿದ್ದವರು. ಈಗ ಇಲ್ಲಿ ಬಂದಾಗ ಈಗ ಇವತ್ತು ಪರಿಚಯ ಆಗಿದ್ದ.
ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರುಗಳು ಶೇರ್ ಮಾಡಿ. ನೀವು ಕೂಡ ಶೃಂಗೇರಿಗೆ ಬಂದರೆ ನಿಮ್ಮ ಅಭಿಪ್ರಾಯಗಳನ್ನು comment ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಅಲ್ಲ, ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿ, ಮುಂದಿನ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ.